ವೀಕ್ಷಕರೇ ಬಿ ಸಿ ಸುದ್ದಿ ನ್ಯೂಸ್ ಪೋರ್ಟಲ್ಗೆ ನಿಮ್ಮೆಲ್ಲರಿಗೂ ಕೂಡ ನಾನು ಸ್ವಾಗತಿಸ್ತಾ ಬಿ ಸಿ ಸುದ್ದಿ ಅನೇಕ ಸಾಮಾಜಿಕ ಶೈಕ್ಷಣಿಕ ಆರೋಗ್ಯ ಇನ್ನು ಮುಂತಾದ ವಿಷಯಗಳನ್ನು ತನ್ನದೇ ಆಗಿರ್ತಕ್ಕಂಥ ಒಂದು ನ್ಯೂಸ್ ಪೋರ್ಟಲ್ ಮೂಲಕ ವಿಷಯಗಳನ್ನು ಬಿತ್ತರಿಸಿದೆ ಇವತ್ತು ಅಂಥದ್ದೇ ಒಂದು ವಿಷಯವನ್ನು ನಾವು ಇವತ್ತು ಚರ್ಚೆಗೆ ಕೈಗೆತ್ತಿಕೊಂಡಿದ್ದೇವೆ ಅದರಲ್ಲಿ ವಿಜ್ಞಾನ ವಿಷಯ ಶಾಲೆಗಳಲ್ಲಿ ಇವತ್ತು ವಿಜ್ಞಾನ ಮತ್ತು ಗಣಿತ ಕಬ್ಬಿಣದ ಕಡಲೆಯಾಗಿದೆ ಅದರಲ್ಲೂ ಕೂಡ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ತೆಗೆಯೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ ಶಿಕ್ಷಕರು ತುಂಬ ಆಸಕ್ತಿಯನ್ನು ಕೆರಳಿಸ್ತಾರೆ ಆಸಕ್ತಿಯಿಂದ ವಿಜ್ಞಾನವನ್ನು ಬೋಧನೆ ಮಾಡ್ತಾರೆ ಆದರೂ ಕೂಡ ವಿದ್ಯಾರ್ಥಿಗಳನ್ನು ಲೈನಿಗೆ ತರಲಿಕ್ಕೆ ಆಗ್ತಾ ಇಲ್ಲ ಹಾಗಾಗಿ ಇವತ್ತು ಆ ವಿಷಯದ ಬಗ್ಗೆ ಆಸಕ್ತಿಯನ್ನು ಮೂಡಿಸೋದೆ ಹಾಗೆ ವಿದ್ಯಾರ್ಥಿಗಳಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯೋದು ಹಾಗೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯೋದು ಹೇಗೆ ಸುಲಭವಾಗಿ ಅನ್ನೋದನ್ನು ಇವತ್ತು ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಚಳ್ಳಕೆರೆಯ ರೇಖಲಗೆರೆ ರೇಕಲ್ಗೆರೆಯಲ್ಲಿ ಅಮ್ಮಾಣಿಹಟ್ಟಿಯ ಸರ್ಕಾರಿ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕರಾಗಿರ್ತಕ್ಕಂಥ ಶ್ರೀತಾ ನಾಗಭೂಷಣ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ ಅವರು ವಿಜ್ಞಾನ ಶಿಕ್ಷಕರ ಅಲ್ಲದೆ ಸಂಪನ್ಮೂಲ ವ್ಯಕ್ತಿಗಳು ಮಕ್ಕಳಿಗೆ ಮತ್ತು ವಿಜ್ಞಾನ ಆಸಕ್ತರಿಗೆ ವಿಜ್ಞಾನ ಶಿಕ್ಷಕರಿಗೆ ರಾಜ್ಯ ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ವಸ್ತುವನ್ನು ಇಟ್ಟುಕೊಂಡು ವಿಜ್ಞಾನ ತರಬೇತಿಯನ್ನು ಕೊಡ್ತಕ್ಕಂಥ ಒಂದು ಸಂಪನ್ಮೂಲ ವ್ಯಕ್ತಿಗಳಾಗಿದ್ದಾರೆ ಇವತ್ತು ಅವರು ನಮ್ಮ ಬಿ ಸಿ ಸುದ್ದಿಯ ನ್ಯೂಸ್ ಪೋರ್ಟಲಲ್ಲಿ ಇದ್ದಾರೆ ಅವರಿಗೆ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು ನಮಸ್ಕಾರ ಸರ್ ಥ್ಯಾಂಕ್ ಯು ಸರ್ ಸರ್ ಇವತ್ತು ನಿಮ್ಗೆ ಗೊತ್ತಿರೋ ನೀವು ಕೂಡ ವಿಜ್ಞಾನ ಶಿಕ್ಷಕರು ದಿನನಿತ್ಯವೂ ಕೂಡ ಶಾಲೆಯಲ್ಲಿ ಎಂಟು ಒಂಬತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ವಿಜ್ಞಾನವನ್ನು ಬೋಧಿಸ್ತಾ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಧಾನವನ್ನು ಅಳವಡಿಸ್ಕೊಂಡಿದ್ದೀನಿ ಎಸ್ ನೀವು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಕರಾಗಿ ಕೆಲಸ ಇದ್ದೀರಿ ಈಗ ನಮಗೆ ಗೊತ್ತಿರೋ ಹಾಗೆ ನಾನು ಒಬ್ಬ ಶಿಕ್ಷಕನಾಗಿ ಕೆಲಸ ಮಾಡಿದ್ದೀನಿ ನನಗೆ ಗೊತ್ತಿರೋ ಹಾಗೆ ಗ್ರಾಮೀಣ ಪ್ರದೇಶದ ಶಾಲೆಗಳಲ್ಲಿ ಇರ್ತಕ್ಕಂಥ ಶಿಕ್ಷ ವಿದ್ಯಾರ್ಥಿಗಳು ವಿಜ್ಞಾನ ವಿಷಯಕ್ಕೆ ಸಾಕಷ್ಟು ಆಸಕ್ತಿಯನ್ನು ತೋರಿಸ್ತಾ ಇಲ್ಲ ನನ್ನ ಪ್ರಕಾರ ಯಾಕೆ ಇತ್ತೀಚಿನ ದಿನಗಳಲ್ಲಿ ಅದು ಕಡಿಮೆಯಾಗಿದೆ ಮತ್ತು ಅವರನ್ನು ಈ ದಾರಿ ತರೋದು ಹೇಗೆ ವಿಜ್ಞಾನದ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ಅವರಲ್ಲಿ ಬ ತರಿಸೋದು ಹೇಗೆ ಅನ್ನೋದನ್ನು ದಯವಿಟ್ಟು ನೀವು ನಮ್ಮ ಪ್ರೇಕ್ಷಕರಿಗೆ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ತೀರಾ ಸರ್ ಓಕೆ ಸರ್ ಸರ್ ವಿಜ್ಞಾನ ವಿಷಯ ಅನ್ನೋದು ಎಲ್ಲ ವಿಷಯಗಳಿಗಿಂತ ವಿಶೇಷವಾಗಿರ್ತಕ್ಕಂತಹ ಒಂದು ಜ್ಞಾನವನ್ನು ಹೊಂದಿರತಕ್ಕಂತಹ ವಿಷಯವಾಗಿರುತ್ತೆ ಈ ವಿಜ್ಞಾನ ವಿಷಯದಲ್ಲಿ ಮೊದಲು ವಿದ್ಯಾರ್ಥಿಗಳಿಗೆ ಆಸಕ್ತಿ ಮೂಡಿಸ್ಬೇಕಂತಂದರೆ ವಿಜ್ಞಾನ ಶಿಕ್ಷಕರು ಸಹ ವಿಶೇಷವಾಗಿರ್ತಕ್ಕಂಥ ಬೋಧನಾ ವಿಧಾನಗಳನ್ನು ಮತ್ತು ಸೃಜನಾತ್ಮಕ ಚಟುವಟಿಕೆಗಳನ್ನು ಮತ್ತು ಪ್ರಯೋಗಗಳನ್ನು ಏನು ಮಾಡಬೇಕಂದ್ರೆ ಇಲ್ಲಿ ಆಯೋಜನೆ ಮಾಡಬೇಕಾಗತ್ತೆ ಸರ್ ಯಾಕೆ ಅಂತಂದರೆ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಗಣಿತ ಮತ್ತು ವಿಜ್ಞಾನ ವಿಷಯಗಳೆರಡೂ ಕೂಡ ಸ್ವಲ್ಪ ಕಠಿಣವಾಗಿ ಗ್ರಹಿಕೆ ಆಗ್ತಕ್ಕಂತಹ ವಾಸ್ತವ ಸಂಗತಿ ಇದೆ ಸರ್ ಯಾಕೆ ಅಂತಂದರೆ ಅಲ್ಲಿ ವಿದ್ಯಾರ್ಥಿಗಳು ಬೇರೆ ಬೇರೆ ಮೂಲಗಳಿಂದ ಶಾಲೆಗೆ ಆಗಮಿಸಿದಂಥ ಸಂದರ್ಭದಲ್ಲಿ ಅವರ ಕಲಿಕಾ ಸನ್ನಿವೇಶ ಮತ್ತು ಪರಿಸರನೂ ಕೂಡ ಏನಾಗುತ್ತೆ ಈ ಒಂದು ವಿಜ್ಞಾನ ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ಒಂದು ಅಂಶ ಆಗುತ್ತೆ ಸರ್ ಯಾಕೆ ಅಂತಂದರೆ ನಿರಂತರ ಹಾಜರಾತಿ ಇದ್ದಾಗ ನಾವು ಒಂದು ವಿಷಯದಲ್ಲಿ ಸಾಕಷ್ಟು ಮಾಹಿತಿಯನ್ನು ಮತ್ತು ಕಲಿಕಾ ಅನುಭವವನ್ನು ಕೊಡಬಹುದು ಸರ್ ಗ್ರಾಮೀಣ ಭಾಗದಲ್ಲಿ ಯಾಕೆ ಇವತ್ತು ಸ್ವಲ್ಪ ವಿಜ್ಞಾನ ವಿಷಯಕ್ಕೆ ಕಲಿಕೆ ಹಿನ್ನಡೆ ಆಗ್ತಾ ಇದೆ ಅಂತಂದ್ರೆ ವಿದ್ಯಾರ್ಥಿಗಳಲ್ಲಿ ನಿರಂತರ ಗೈರಾಜರು ಹಾಜರು ಕಾಣ್ತಾ ಇದೆ ಸರ್ ಆ ಗೈರಾಜರಿ ಕಾರಣಗಳನ್ನು ಹುಡುಕ್ತಾ ಹೋದ್ರೆ ಸಾಕಷ್ಟು ಇದಾವೆ ಸರ್ ಇವತ್ತು ನಾವು ಸರ್ಕಾರದಲ್ಲಿ ಅನೇಕ ಸೌಲಭ್ಯಗಳನ್ನು ನಾವು ಶಾಲೆನಲ್ಲಿ ವಿದ್ಯಾರ್ಥಿಗಳಿಗೆ ಒದಗಿಸಿದಾಗಿಯೂ ಕೂಡ ಇವತ್ತು ಅವರ ಪರಿಸರದಲ್ಲಿ ಆರ್ಥಿಕ ಸವಾಲುಗಳಾಗಿರ್ಬೋದು ಅಥವಾ ಅವರ ದೈನಂದಿನ ಸಮಸ್ಯೆಗಳಾಗಿರ್ಬೋದು ಅದು ಕೂಡ ಏನಾಗ್ತಾ ಇದೆ ಇವತ್ತು ಕಲಿಕೆಗೆ ಮಾರಕವಾಗ್ತಾ ಇದೆ ಸರ್ ಗೈರಗೂ ಕೂಡ ಅದು ಕೂಡ ಇವತ್ತು ನಾವು ವಿಜ್ಞಾನ ಶಿಕ್ಷಕರು ಏನಿದ್ದೇವೆ ಮಕ್ಕಳಿಗೆ ವೈಜ್ಞಾನಿಕ ಆಸಕ್ತಿ ಮೂಡಿಸುವುದರ ಜೊತೆಗೆ ವಿಶೇಷವಾಗಿರ್ತಕ್ಕಂತಹ ಒಂದು ಪ್ರಾಯೋಗಿಕ ಜ್ಞಾನವನ್ನು ಕೊಡೋದಕ್ಕೆ ಸಾಧ್ಯ ಇದೆ ಸರ್ ಮಗು ಒಬ್ಬ ಶಿಕ್ಷಕನಿಗೆ ಅವನು ಯಾವ ರೀತಿ ಶಿಕ್ಷಕರು ಕೈಗೊಳ್ತಕ್ಕಂಥ ಚಟುವಟಿಕೆಗಳು ಅವನಿಗೆ ಮೋಟಿವೇಟ್ ಆಗುತ್ತೋ ಅವನು ನಿರಂತರವಾಗಿ ಬರೋದಕ್ಕೂ ಶುರು ಮಾಡ್ತಾರೆ ಸರ್ ಅಂದ್ರೆ ನಾವು ವಿಶೇಷವಾಗಿರ್ತಕ್ಕಂಥ ಬೋಧನಾ ವಿಧಾನಗಳು ಮತ್ತು ನಾವು ಮಕ್ಕಳ ಮುಂದೆ ತರಗತಿ ಕೋಣೆಯಲ್ಲಿ ಬೋಧಕರಾಗಿ ನಿಂತ್ಕೊಳ್ಳುವಾಗ ಒಂದಷ್ಟು ನಾವು ಇತರರಿಗಿಂತ ಭಿನ್ನವಾಗಿರ್ತಕ್ಕಂತಹ ರೀತಿಯಲ್ಲಿ ಹೌದು ಹೌದು ಶಿಕ್ಷಕರಿಗಿಂತ ವಿಜ್ಞಾನ ಇವತ್ತು ಬೋಧಿಸ್ತಕ್ಕಂಥ ಪರಿಕಲ್ಪನೆಗಳು ವಿದ್ಯಾರ್ಥಿಗಳಲ್ಲದೆ ಪ್ರತಿಯೊಬ್ಬರ ದೈನಂದಿನ ಜೀವನಕ್ಕೆ ಅದು ಹಾಸು ಹೊಕ್ಕಾಗಿರ್ತಕ್ಕಂಥ ಸತ್ಯ ಸಂಗತಿಗಳ ಜ್ಞಾನವಾಗಿದೆ ಸರ್ ಆ ನಿಟ್ಟಿನಲ್ಲಿ ಇವತ್ತು ನಾವು ವಿಶೇಷವಾಗಿರ್ತಕ್ಕಂಥ ಕೌಶಲ್ಯಗಳನ್ನು ಕೊಡಬೇಕಾಗುತ್ತೆ ಮಕ್ಕಳಿಗೆ ಹಾಗಾಗಿ ನಾವು ಆ ವಿನೂತನ ಚಟುವಟಿಕೆಗಳನ್ನ ತರಗತಿ ಕೋಣೆಯಲ್ಲಿ ಬೋಧನಾ ಸಂದರ್ಭದಲ್ಲಿ ಬಳಸಿದ್ದೆ ಆದ್ರೆ ನಿರಂತರವಾಗಿ ಗೈರು ಹಾಜರಾಗ್ತಕ್ಕಂಥ ಮಗು ಕೂಡ ಏನಾಗುತ್ತೆ ಮೋಟಿವೇಟ್ ಆಗಿ ಬರುತ್ತೆ ಸರ್ ಇವತ್ತು ನಾ ಸರ್ ನನಗೆ ವಿಶೇಷವಾಗಿರ್ತಕ್ಕಂಥ ಚಟುವಟಿಕೆಯನ್ನು ಕೈಗೊಂಡ್ರು ನಾನೇ ಮಾಡಿದೆ ಮತ್ತೆ ತಂತ್ರಜ್ಞಾನ ಕೂಡ ನಾವೇನ್ ಮಾಡ್ಬೋದು ತರಗತಿಯಲ್ಲಿ ಮೇಳಿಸ್ಬೋದು ಸರ್ ಅದನ್ನ ಹೊಂದಿಸ್ಕೊಳ್ಬಹುದು ಮಕ್ಕಳು ಇವತ್ತೇನಾಗಿದೆ ಅಂದ್ರೆ ನಾವು ಎಲ್ಲ ವರ್ಗದ ಮಕ್ಕಳಿಗೆ ನಾವು ಸಾಮಾನ್ಯ ಕರೆಸಿ ಮಾತಾಡೋಕ್ಕಾಗೋದಿಲ್ಲ ಸರ್ ಬಿಲೋ ಅವರೇಜ್ ಮಕ್ಕಳು ಮತ್ತೆ ಅವರೇಜ್ ಮಕ್ಕಳು ಅಬೋ ಅವರೇಜ್ ಮಕ್ಕಳಲ್ಲಿ ಇವತ್ತು ಶಿಕ್ಷಕರಿಗೆ ಸವಾಲನ್ನ ಒಡ್ಡುವಂತಹ ನಿಟ್ಟಿನಲ್ಲಿ ನಿರೀಕ್ಷೆಗಳನ್ನು ಇಟ್ಕೊಂಡು ಬರ್ತಾರೆ ಅಂದ್ರೆ ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕೆ ತಕ್ಕಂತೆ ಎಸ್ ಸರ್ ವಿಜ್ಞಾನ ಶಿಕ್ಷಕನು ಬೋಧನೆಗೆ ತರಬೇಕು ಸರ್ ತಯಾರಿ ಆಗಬೇಕು ತಯಾರಿ ಆಗ್ಬೇಕು ಸರ್ ಇವತ್ತು ನಾವು ಬದಲಾದ ತಂತ್ರಜ್ಞಾನದ ಒಂದು ಯುಗದಲ್ಲಿ ಬದಲಾಗಿರ್ತಕ್ಕಂತಹ ಬೋಧನಾ ಕೌಶಲ್ಯಗಳನ್ನು ಕೂಡ ಈ ಒಂದು ಹೊಸ ಜನರೇಷನ್ ವಿದ್ಯಾರ್ಥಿಗಳು ಕೊಡಬೇಕಾಗತ್ತೆ ಸರ್ ಸರಿ ಸರ್ ಒಳ್ಳೆ ವಿಷಯವನ್ನು ಹೇಳಿದ್ರಿ ನಿಮ್ಮ ಚರ್ಚೆನಲ್ಲಿ ಪ್ರಾಯೋಗಿಕವಾಗಿ ನಾವು ಮಕ್ಕಳಿಗೆ ತೋರಿಸ್ಕೊಂಡಾಗ ಅವರಲ್ಲಿ ಆಸಕ್ತಿಯನ್ನು ಕೆಳಸ್ಬೋದು ಗೈರು ಹಾಜರಿಯನ್ನು ಕೂಡ ನಾವು ತಪ್ಪು ಸಾರ್ವಸ್ಬಹುದು ಸರ್ ಯಾವ ರೀತಿ ಪ್ರಾಯೋಗಿಕವಾಗಿ ವಿಷಯಗಳನ್ನ ಮಕ್ಕಳಿಗೆ ಇದನ್ನು ಮಾಡ್ತೀರಿ ಆಸಕ್ತಿಯನ್ನು ಹೆಂಗ್ ಕೇಳಿಸ್ತೀರಿ ಅವರಿಗೆ ಎಸ್ ಸರ್ ಉತ್ತಮವಾದ ಪ್ರಶ್ನೆ ಸರ್ ಆ ವಿಜ್ಞಾನ ಅಂತಕ್ಕಂಥದ್ದು ಜ್ಞಾನದ ತಳಹದಿ ಅಂದ್ರೆ ಆ ಪ್ರಾಥಮಿಕ ಶಿಕ್ಷಣದಿಂದನೇ ಮಕ್ಕಳಿಗೆ ವಿಜ್ಞಾನ ವಿಷಯದ ಕುತೂಹಲಗಳನ್ನ ನಾವು ಮೂಡಿಸ್ತಾ ಬಂದ್ರೆ ಅಥವಾ ಆ ದೈನಂದಿನ ಜೀವನದಲ್ಲಿ ಅವನಿಗೆ ಆಗ್ತಕ್ಕಂತಹ ಅನುಭವದಲ್ಲೂ ಕೂಡ ವಿಜ್ಞಾನ ಅಡಗಿರುತ್ತೆ ಸರ್ ಆ ಪೂರ್ವಜ್ಞಾನ ಅನುಭವದ ಜ್ಞಾನವನ್ನ ನಾವು ಪ್ರಸ್ತುತ ಪರಿಕಲ್ಪನೆ ಬೋಧನೆ ಸಂದರ್ಭದಲ್ಲಿ ಏನಾದರೂ ನಾವು ಸಹ ಸಂಬಂಧಿಕರಿಸಿದ್ದೆ ಆದ್ರೆ ಖಂಡಿತ ಸರ್ ಅದೇನಾಗುತ್ತೆ ಶಾಶ್ವತ ಕಲಿಕೆ ಅಂತ ನಿಮ್ಮ ಅನುಭವದಲ್ಲಿ ನೀವು ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮಾಡಿರ್ತಕ್ಕಂಥ ಪ್ರಾಯೋಗಿಕವಾಗಿರ್ತಕ್ಕಂಥ ಉದಾಹರಣೆಗಳ ಮೂಲಕ ನಮ್ಮ ತಿಳಿಸ್ತೀರಾ ಉದಾಹರಣೆಗೆ ನಮಗೆ ಎಂಟು ಒಂಬತ್ತು ಹತ್ತನೇ ತರಗತಿಗೆ ಸಂಬಂಧಪಟ್ಟಂತ ಪ್ರಯೋಗಗಳಲ್ಲಿ ನಾವು ಒಂದಷ್ಟು ಲಿಸ್ಟ್ ಅನ್ನು ಮಾಡ್ಕೊಂಡಿರ್ತೀವಿ ಪ್ರಯೋಗಗಳನ್ನ ಕೈಗೊಳ್ಳಬೇಕಾದ್ರೆ ಶಿಕ್ಷಕರು ನಾವು ಮೊದಲು ಪೂರ್ವ ತಯಾರಿ ಮಾಡ್ಕೋಬೇಕು ಸರ್ ಯಾವ ಸಲಕರಣೆಗಳು ಯಾವ ಉಪಕರಣಗಳನ್ನು ನಾನು ಬಳಸಬೇಕಾಗುತ್ತೆ ಮತ್ತೆ ನಾಳೆ ಯಾವ ತರಗತಿಗೆ ಯಾವ ಪ್ರಯೋಗವನ್ನು ಮಾಡ್ಬೇಕಾಗತ್ತೆ ಅನ್ನೋದನ್ನ ನಾವು ಪೂರ್ವ ತಯಾರಿ ಮಾಡಿಕೊಂಡು ತರಗತಿ ಹೋಗುವ ಮುನ್ನ ನಾವು ಒಂದ್ಸತಿ ಅದನ್ನ ಪ್ರಯೋಗವನ್ನು ಮಾಡಿ ಅದರ ಸಾಧಕ ಬಾಧಕಗಳನ್ನು ತಿಳ್ಕೊಳ್ಬೇಕಾಗತ್ತೆ ಸರ್ ಅದನ್ನ ಅದಾದ ನಂತರ ಮಕ್ಕಳಿಗೆ ನಾವೇನಾಗುತ್ತೆ ತುಂಬಾ ಚೆನ್ನಾಗಿ ನಾವು ಪ್ರಯೋಗಗಳನ್ನ ಮೂಡಿಸುದ್ರ ಜೊತೆಗೆ ಆ ಮಕ್ಕಳನ್ನೇ ನಾವೇನ್ ಮಾಡಬೇಕು ಭಾಗವಹಿಸುವಂತೆ ಪ್ರೇರೇಪಣೆ ಮಾಡ್ಬೇಕು ಸರ್ ಅಂದ್ರೆ ನೀವೇ ಮಾಡಿ ತೋರಿಸ್ತಿರೋ ಅಥವಾ ಮಕ್ಕಳಿಗೇನು ಕೂಡ ಈ ರೀತಿ ಮಾಡ್ರಿ ಅಂತ ಹೇಳೋದ್ರಲ್ಲಿ ಎಸ್ ಸರ್ ಈಗ ನಾವು ಏನ್ ಮಾಡ್ತೀವಿ ಅಂದ್ರೆ ಕೆಲವೊಂದು ಪ್ರಯೋಗಗಳನ್ನ ಏನ್ ಮಾಡ್ತೀವಿ ನಾವು ಅವರಿಗೆ ಯಾವ ರೀತಿ ಮಾಡ್ತಕ್ಕಂಥ ವಿಧಾನಗಳನ್ನು ಹೇಳ್ತೀವಿ ಸರ್ ಅದಾದ ನಂತರ ಮಕ್ಕಳಿಗೆ ಗುಂಪನ್ನ ಮಾಡಿ ಮಕ್ಕಳಿಗೆ ಆ ಪರಿಕರಗಳನ್ನ ಗುಂಪಿನ ಮೂಲಕ ಕೊಟ್ಟು ಮಗು ಸ್ವತಃ ತಾನೇ ಎಲ್ಲ ಪರಿಕರಗಳನ್ನ ಮುಟ್ಟಿ ಅದನ್ನ ಯಾವ ರೀತಿ ಜೋಡಿಸಿ ಆ ಪರಿಕಲ್ಪನೆ ಕಲಿತನಲ್ವಾ ಸರ್ ಅದು ಸ್ವ ಅನುಭವನ ನಾವು ಪ್ರಯೋಗದ ಮೂಲಕ ಕೊಡ್ತಾ ಇದ್ದೀವಿ ಸರ್ ಎಸ್ ಸರ್ ಅದು ತುಂಬಾ ಚೆನ್ನಾಗಿ ಮಕ್ಕಳಿಗೆ ಏನಾಗುತ್ತೆ ನಾಟುತ್ತೆ ಸರ್ ಈಗ ನಾನು ಕೇಳಿದೆ ನಾನು ನಾನು ಕೇಳಿದೆ ನಾನು ಕಲಿತೆ ನಾನು ಓದಿದೆ ನಾನು ಕಲಿತೆ ನಾನೇ ಎಸ್ ನಾನು ನೋಡಿದೆ ನಾನು ಕಲಿತೆ ಹಾಗೆ ನಾನೇ ಮಾಡಿದೆ ನಾನೇ ಕಲಿ ಕಲಿತಕ್ಕಂಥದ್ದು ಬಹಳ ಇಷ್ಟ ಆಗತ್ತೆ ಸರ್ ಯಾಕೆಂದ್ರೆ ಅವನು ಸ್ವತಃ ಅದನ್ನ ಇಂದ್ರಿಯಗಳನ್ನ ಬಳಸಿ ಮತ್ತು ಸ್ಪರ್ಶ ಜ್ಞಾನವನ್ನೊಂದಿಗೆ ಯಾವ ಪರಿಕಲ್ಪನೆ ಕಲಿಯೋದಕ್ಕೆ ಶುರು ಆಗುತ್ತೋ ಅದು ಪ್ರಾಯೋಗಿಕ ಕಲಿಕೆಯ ಒಂದು ಪರಿಣಾಮ ಮತ್ತು ಅನುಭವಾತ್ಮಕ ಕಲಿಕೆ ಆಗುತ್ತೆ ಸರ್ ಒಳ್ಳೆ ನಿಜವಾಗ್ಲೂ ಕೂಡ ಉತ್ತಮವಾಗಿರ್ತಕ್ಕಂಥ ಒಂದು ವಿಧಾನವನ್ನು ಅಳವಡಿಸ್ಕೊಂಡಿದ್ದೀರ ಈ ಸರ್ಕಾರನೂ ಕೂಡ ಅಂದರೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಮೂಲಕ ಕೂಡ ವಿಜ್ಞಾನ ಶಿಕ್ಷಕರಿಗೆ ನಾನಾ ರೀತಿಯ ತರಬೇತಿಗಳನ್ನು ಕೊಡ್ತಾ ಇರ್ತಾರೆ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿಬಿಟ್ಟು ಅವ್ರ ಮೂಲಕ ವಿದ್ಯಾರ್ಥಿಗಳನ್ನು ಯಾವ ರೀತಿ ರೆಡಿ ಮಾಡಬೇಕು ತಯಾರಿ ಮಾಡಬೇಕು ವಿಜ್ಞಾನ ವಿಷಯದಲ್ಲಿ ನೀವು ಕೂಡ ಇಂಥ ಅನೇಕ ತರಬೇತಿಗಳಲ್ಲಿ ಪಾಲ್ಗೊಂಡಿದ್ದೀರಿ ಇದರಲ್ಲಿ ಸರ್ಕಾರ ಉತ್ತಮವಾಗಿ ನಿಮ್ಮ ಶಿಕ್ಷಕರಿಗೆ ತರಬೇತಿಯನ್ನು ಕೊಡ್ತಾ ಇದೆಯಾ ತರಬೇತಿಗಳು ನಿಮಗೆ ಅನುಕೂಲವಾಗ್ತಿದೆಯಾ ವಿದ್ಯಾರ್ಥಿಗಳ ಮಟ್ಟಕ್ಕೆ ಎಸ್ ಸರ್ ಇವತ್ತು ಬದಲಾದ ಪಠ್ಯಕ್ರಮ ಮತ್ತು ಬದಲಾದ ಪರೀಕ್ಷಾ ಪದ್ಧತಿಗಳು ಮತ್ತು ಬದಲಾದ ತಂತ್ರಜ್ಞಾನ ಯುಗದಲ್ಲಿ ಸರ್ಕಾರ ಸಾಕಷ್ಟು ತರಬೇತಿಗಳನ್ನು ಶಿಕ್ಷಕರಿಗೆ ಕೊಡ್ತಾ ಇದೆ ಸರ್ ಆ ಎಲ್ಲ ತರಬೇತಿ ಪಡೆದಂತ ಶಿಕ್ಷಕರು ಕಟ್ಟ ಕಟ್ಟಕಡೆಯದಾಗಿ ಅದರ ಫಲಾನುಭವಿಗಳು ಅಂದ್ರೆ ವಿದ್ಯಾರ್ಥಿಗಳು ಸರ್ ಇವತ್ತು ನಾನು ತರಬೇತಿಯನ್ನು ಆದಮೇಲೆ ತತ್ಕ್ಷಣದಲ್ಲಿ ಅದರ ಬೆನ್ನಲ್ಲೇ ಏನ್ ಮಾಡಬೇಕು ಆ ತರಬೇತಿಯ ರುಚಿಯನ್ನ ತರಗತಿಯಲ್ಲಿ ನಾವು ಸರ್ ಆಗ ಮಾತ್ರ ಏನಾಗುತ್ತೆ ತರಬೇತಿಗಳು ಎಷ್ಟೇ ನಾವು ಪಡ್ಕೊಂಡ್ರು ಕೂಡ ತರಬೇತಿಗಳ ಸಾರ್ಥಕತೆ ಏನಾಗುತ್ತೆ ಅದು ಸಾಧ್ಯ ಆಗುತ್ತೆ ಸರ್ ಆ ನಿಟ್ಟಿನಲ್ಲಿ ಒಂದಷ್ಟು ಶೇಕಡವಾರು ಶಿಕ್ಷಕರು ಎಡುತ್ತಾ ಇದ್ದೀವಿ ಸರ್ ನಾವು ಆಕ್ಚುಲಿ ಅಲ್ಲಿ ಏನಾಗುತ್ತೆ ಅಂದ್ರೆ ವಿನೂತನವಾಗಿರ್ತಕ್ಕಂತಹ ಚಟುವಟಿಕೆಗಳು ಬೋಧನೆ ವಿಧಾನಗಳನ್ನ ತರಬೇತಿ ಮೂಲಕ ನಾವು ಪಡ್ಕೊಂಡ್ ನಂತರ ತರಗತಿ ಕೋಣೆಯಲ್ಲಿ ಅದನ್ನ ನಾವು ಎಕ್ಸಿಕ್ಯೂಷನ್ ಮಾಡುವ ಸಂದರ್ಭಗಳಲ್ಲಿ ಅದು ನಮಗೆ ಸಿಲೆಬಸ್ ಒತ್ತಡ ಆಗಿರ್ಬೋದು ಅಥವಾ ವೈಯಕ್ತಿಕ ಜೀವನದ ಒತ್ತಡ ಆಗಿರ್ಬೋದು ಇವೆಲ್ಲವನ್ನ ನಾವು ಬದಿಗೊತ್ತಿನೂ ಕೂಡ ಮರಿಬೇಕು ಸರ್ ಶಾಲೆಯಲ್ಲಿ ಇವತ್ತೇನಾಗ್ತದೆ ಶಿಕ್ಷಕರಲ್ಲಿ ಏನಾಗ್ತಾ ಇದೆ ಸ್ವಲ್ಪ ಬದ್ಧತೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಸರ್ ಕಾರಣ ಬಾಹ್ಯ ಒತ್ತಡಗಳು ಇವತ್ತೇನಾಗ್ತಾ ಇದೆ ವಿನೂತನವಾಗಿರ್ತಕ್ಕಂಥ ನಾವಿನಯೂತವಾಗಿರ್ತಕ್ಕಂತಹ ಪರಿಣಾಮಕಾರಿ ಬೋಧನಾ ಕಲಿಕಾ ಪ್ರಕ್ರಿಯೆಗಳನ್ನು ಅಳವಡಿಸುವಲ್ಲಿ ಸ್ವಲ್ಪ ಎಡುತ್ತಾ ಇದ್ದೇವೆ ಸರ್ ನಾವು ಶಿಕ್ಷಕರು ಎಸ್ ಸರ್ ಆ ತರಬೇತಿಗಳ ಒಂದು ಮಹಾದಾಸ ಏನಪ್ಪಾ ಅಂತಂದ್ರೆ ಕಟ್ಟಕಡೆಯ ಫಲಾನುಭವಿಗೆ ಆ ಒಂದು ಸೃಜನಾತ್ಮಕತೆ ತರಬೇಕು ಮತ್ತು ಆ ಮೂಡಿಸಬೇಕು ಸರ್ ಅದು ಮಕ್ಕಳಲ್ಲಿ ಏನಾಗುತ್ತೆ ಅಂದ್ರೆ ಆ ಸಂದರ್ಭದಲ್ಲಿ ಅಂತಹ ಬೋಧನಾ ವಿಧಾನಗಳನ್ನು ನಾವು ಮಾಡಿದರೆ ಆ ಮಕ್ಕಳ ಮನಸ್ಸಲ್ಲಿ ನಾವು ಖಂಡಿತ ಒಬ್ಬ ಶಿಕ್ಷಕರು ನಾವು ಮಾಂತ್ರಿಕರಾಗಿ ಅವರ ಮನಸ್ಸಲ್ಲಿ ನೆಲೆ ಉರ್ತೀವಿ ಸರ್ ಒಬ್ಬ ನಾಯಕ ನಾಯಕಿ ಆಗ್ಬೇಕು ಶಿಕ್ಷಕ ತರಗತಿ ಕೋಣೆಯಲ್ಲಿ ಅಂತಂದ್ರೆ ಖಂಡಿತ ಸರ್ ನಾವು ಇತರ ಶಿಕ್ಷಕರಿಗಿಂತ ಭಿನ್ನವಾಗಿ ಮತ್ತು ತತ್ಕ್ಷಣದಲ್ಲೇ ತರಬೇತಿಯಲ್ಲಿ ಬರೆದಂತ ಎಲ್ಲ ಅನುಭವಗಳನ್ನು ನಾವೇನಾದ್ರು ತರಗತಿ ಕೋಣೆಯಲ್ಲಿ ವಿದ್ಯಾರ್ಥಿಗಳೊಟ್ಟಿಗೆ ಅದನ್ನ ಸಂಯೋಜನೆ ಮಾಡಕ್ ಹೋದಾಗ ಅದಾಗ್ತಕ್ಕಂಥ ಅನುಭವನೇ ಬೇರೆ ಸರ್ ಆ ಮಕ್ಕಳು ತುಂಬಾ ಎಲ್ಲ ವಿಷಯಗಳನ್ನು ನಾನು ಒಪ್ತೀನಿ ಈ ನಗರ ಸರ್ ಶಾಲೆಗಳ ಶಿಕ್ಷಕರು ವಿಜ್ಞಾನ ಶಿಕ್ಷಕರಿಗೂ ಗ್ರಾಮೀಣ ಪ್ರದೇಶದಲ್ಲಿ ವಿಜ್ಞಾನ ಶಿಕ್ಷಕರಿಗೆ ವ್ಯತ್ಯಾಸ ಏನು ಒಂದೇ ರೀತಿಯ ತರಬೇತಿಯನ್ನು ಪಡೆದಿರ್ತಾರೆ ಆದ್ರೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಶಾಲೆಗಳಲ್ಲಿ ಅಧ್ಯಯನ ಮಾಡುವಾಗ ಅದರಲ್ಲೂ ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಹೆಚ್ಚು ಅಂಕಗಳನ್ನು ಕಳಿಸ್ತಾರೆ ಅದೇ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಶಿಕ್ಷಕರು ಅದೇ ರೀತಿಯ ತರಬೇತಿಯನ್ನು ಪಡೆದಿರ್ತಾರೆ ಮತ್ತು ಅಲ್ಲಿ ಯಾಕೆ ಅಂಕಗಳನ್ನು ಹೆಚ್ಚು ಹೆಚ್ಚು ತಲುಪ್ಲಿಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ವಲ್ಲ ಸರ್ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಇವತ್ತು ಒಂದು ಪ್ರಶ್ನೆ ಪತ್ರಿಕೆ ತಯಾರು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗ್ರಾಮೀಣ ಮತ್ತು ನಗರ ಮಟ್ಟದ ಎರಡು ಮಾನಸಿಕ ಮಟ್ಟ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳನ್ನ ಗಮನದಲ್ಲಿಟ್ಟುಕೊಂಡು ಒಂದು ಬ್ಯಾಲೆನ್ಸ್ ಕ್ವಶನ್ ಪೇಪರ್ ಅನ್ನ ಪ್ರಿಪೇರ್ ಮಾಡ್ತಾರೆ ಸರ್ ಅಂದ್ರೆ ಇವಾಗ ನಾವು ತರಬೇತಿಯನ್ನ ಪಡೆದ ನಂತರ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಾಗಿರ್ಬೋದು ಅಥವಾ ನಗರ ಮಟ್ಟದಲ್ಲಿ ಕೆಲಸ ಮಾಡತಕ್ಕಂಥ ಶಿಕ್ಷಕರಾಗಿರ್ಬೋದು ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ನನ್ನ ತರಗತಿಯ ವಿದ್ಯಾರ್ಥಿಗಳ ಕಲಿಕಾ ಮಟ್ಟ ವಯೋಮಟ್ಟ ಮಾನಸಿಕ ಮಟ್ಟ ಆ ಸ್ಥಳೀಯ ಸನ್ನಿವೇಶವನ್ನು ಅರಿದ್ಕೊಳ್ಬೇಕಾಗುತ್ತೆ ಯಾಕೆಂದ್ರೆ ತರಬೇತಿಯಲ್ಲಿ ಈಗ ನಾನು ಒಂದು ಯಾವ್ದೋ ಸೃಜನಾತ್ಮಕ ಚಟುವಟಿಕೆಯನ್ನು ಕಲ್ತಿದ್ದೇನೆ ಅದನ್ನ ನಾನು ಗ್ರಾಮೀಣ ಮಟ್ಟದಲ್ಲಿ ಅದನ್ನ ಅಳವಡಿಸಿ ಅಳವಡಿಸಕ್ಕಂತಹ ಸಂದರ್ಭದಲ್ಲಿ ಎಫೆಕ್ಟಿವ್ ಆಗದೇ ಇರಬಹುದು ಸರ್ ಅದು ನಗರ ಮಟ್ಟದಲ್ಲಿ ಎಫೆಕ್ಟಿವ್ ಆಗಬಹುದು ಸರ್ ಹಂಗಾದ್ರೆ ಇಲ್ಲಿ ಅರ್ಥ ಮಾಡ್ಕೋಬೇಕಂದ್ರೆ ಪರಿಕಲ್ಪನೆಗಳು ಎಲ್ಲರಿಗೂ ಒಂದೇ ಸರ್ ಗ್ರಾಮೀಣ ಭಾಗದ ಮಕ್ಕಳಿಗೆ ಮತ್ತೆ ನಗರ ಹೌದು ಸರ್ ಆದರೆ ಆ ಪರಿಕಲ್ಪನೆಯ ಜ್ಞಾನವನ್ನ ವಿನೂತನ ರೀತಿಯಲ್ಲಿ ಸಂದರ್ಭಕ್ಕನುಸಾರ ಯಾವ ಸೃಜನಾತ್ಮಕ ಶಿಕ್ಷಕ ಹೇಗೆ ಮನ ಮುಟ್ಟುವಂತೆ ಮಕ್ಕಳಿಗೆ ಗ್ರಹಿಕೆಯನ್ನ ಕೊಡ್ತಾನೋ ಅದು ಬಹಳ ಎಫೆಕ್ಟಿವ್ ಆಗುತ್ತೆ ಸರ್ ಆದರೆ ಇಲ್ಲಿ ಗ್ರಾಮೀಣ ಮಟ್ಟದಲ್ಲೂ ಕೂಡ ಸಾಧಕರಿದ್ದಾರೆ ನಗರ ಮಟ್ಟದಲ್ಲೂ ಸಾಧಕರಿದ್ದಾರೆ ಕಾರಣ ಇಷ್ಟೇ ಸರ್ ಇಲ್ಲಿ ಅಂತರ ಏನಿಲ್ಲ ಮತ್ತೆ ವ್ಯತ್ಯಾಸಗಳೇನಿಲ್ಲ ಪರಿಕಲ್ಪನೆಗಳನ್ನ ಯಾವ ಶಿಕ್ಷಕ ಅದನ್ನ ತುಂಬಾ ಪರಿಣಾಮಕಾರಿಯಾಗಿ ಮಗುವಿನ ಮಟ್ಟಕ್ಕೆ ಇಳಿದು ಅನುಭವಾತ್ಮಕ ಗ್ರಹಿಕೆಯನ್ನು ಕೊಡ್ತಾನೋ ದೈನಂದಿನ ಜೀವನದಲ್ಲಿ ಆ ಪರಿಕಲ್ಪನೆಯನ್ನು ಅನ್ವಯಿಸಿಕೊಳ್ಳುವ ಜ್ಞಾನವನ್ನ ಉಣಬಡಿಸ್ತಾರೋ ಖಂಡಿತ ಸರ್ ಅದು ನಗರ ಆಗಿರಬಹುದು ಗ್ರಾಮೀಣ ಮಟ್ಟದ ಇಬ್ರು ವಿದ್ಯಾರ್ಥಿಗಳು ಕೂಡ ಪರಿಣಾಮಕಾರಿ ಗ್ರಹಿಕೆ ಆಗುತ್ತೆ ಪರಿಣಾಮಕಾರಿ ಬೋಧನೆ ಆಗುತ್ತೆ ಆ ನಿಟ್ಟಿನಲ್ಲಿ ಉತ್ತಮ ಫಲಿತಾಂಶ ಬರೋದಿಲ್ಲ ಯಾವುದೇ ಇಲ್ಲ ಸರ್ ಒಳ್ಳೆಯ ವಿಚಾರ ಸರ್ ಈಗ ಇನ್ನೊಂದು ಪ್ರಶ್ನೆ ಈಗೇನು ಏನು ಎಸ್ ಸಿ ವಿದ್ಯಾರ್ಥಿಗಳಿದ್ದಾರೆ ಗ್ರಾಮೀಣ ಪ್ರದೇಶಗಳು ನಾನು ನಗರ ಪ್ರದೇಶದ ಮಟ್ಟಕ್ಕೆ ಹೋಗಲ್ಲ ಗ್ರಾಮೀಣ ಪ್ರದೇಶದ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ತೆಗಿತಾಯಿಲ್ಲ ಅದರಲ್ಲೂ ನಾವು ನೋಡಿದ ಹಾಗೆ ಅವರು ಪಾಠ ಬೋಧನೆಯಲ್ಲಿ ತೊಡಗಿಸ್ಕೊತಾರೆ ಎಲ್ಲ ಅಧ್ಯಯನ ಮಾಡ್ತಾರೆ ಓದ್ತಾರೆ ನೋಟ್ಸನ್ನು ಬರೀತಾರೆ ಮಕ್ಕಳ ಪ್ರ ಶಿಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ ಆದರೆ ಓದುವಿಕೆಯಲ್ಲಿ ಅಧ್ಯಯನದಲ್ಲಿ ತೊಡಗೋದು ಯಾವಾಗ ಅಂತಂದರೆ ನನಗೆ ಗೊತ್ತಿರೋ ಪ್ರಕಾರ ಇನ್ನೇನು ಎರಡು ತಿಂಗಳಿದೆ ಪರೀಕ್ಷೆ ಅನ್ನೋವಾಗ ಅವರು ಓದೋದಕ್ಕೆ ಪ್ರಾರಂಭಿಸ್ತಾರೆ ಅದು ಕೂಡ ಅಂಕಗಳನ್ನು ಕಡಿಮೆ ತೆಗೆಯೋದಕ್ಕೆ ಒಂದು ನ್ಯೂನತೆ ಏನೋ ಮತ್ತೆ ಆ ಮಕ್ಕಳನ್ನು ಯಾವಾಗಲಿಂದ ಅವರಲ್ಲಿ ಅಧ್ಯಯನದಲ್ಲಿ ತೊಡಗಿಸ್ಬೇಕು ಯಾವಾಗಲಿಂದ ಅವರಲ್ಲಿ ಅಧ್ಯಯನದಲ್ಲಿ ತೊಡಗಿಸಿದ್ರೆ ವಿದ್ಯಾರ್ಥಿಗಳು ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಒಂದು ನಿಮ್ಮ ಅಭವ ಅನುಭವವನ್ನು ಹಂಚಿಕೊಡಿ ಸರ್ ಓಕೆ ಥ್ಯಾಂಕ್ ಯು ಸರ್ ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಲ್ಲಿ ಖಂಡಿತ ನಾವು ಏನನ್ನಾದ್ರೂ ಸಾಧಿಸಬೇಕಂತಕ್ಕಂಥ ಅಚ್ಚಲವಾಗಿರ್ತಕ್ಕಂತಹ ಛಲದ ಮನೋಭಾವ ಇರುತ್ತೆ ಸರ್ ಅವರಿಗೆ ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಅವರು ವಾಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಉದಾಹರಣೆಗೆ ನಮಗೆ ಸೀಸನ್ ವೈಸ್ ಏನಾಗುತ್ತೆ ಶೇಂಗಾ ಕೀಳುವಂತ ಸಂದರ್ಭಗಳಲ್ಲಿ ಗ್ರಾಮೀಣ ಪ್ರದೇಶ ಗ್ರಾಮೀಣ ಪ್ರದೇಶದಲ್ಲಿ ಯಾವ್ದಾದ್ರು ಬೆಳೆ ಕಟಾವು ಬಂದಾಗ ಕೊಯ್ಲು ಬಂದಾಗ ಆ ಸಂದರ್ಭದಲ್ಲಿ ಮಕ್ಕಳು ಏನ್ ಮಾಡ್ತಾರೆ ಗೈರು ಆಚಾರ ಆಗ್ತಾರೆ ಸರ್ ಹಾಗಾದ್ರೆ ಇಲ್ಲಿ ಗೈರು ಹಾಜರನ್ನು ನಾವು ತಪ್ಪಿಸೋದಕ್ಕೆ ನಾವು ಪ್ರಯತ್ನ ಪಟ್ಟಾಗ ನಾವು ಶಿಕ್ಷಕರು ಕೆಲವೊಮ್ಮೆ ಏನಾಗಿದೆ ಮಕ್ಕಳ ಮನೆ ಮನೆ ಭೇಟಿ ಮಾಡಿ ಪೋಷಕರನ್ನು ಮನವೊಲಿಸಿ ಆ ಮಗುವಿನ ಒಂದು ಜ್ಞಾನ ತುಂಬ ಚೆನ್ನಾಗಿದೆ ಅವನಿಗೆ ಉಜ್ವಲ ಭವಿಷ್ಯ ಇದೆ ಕಳಿಸಿ ಅಂತ ನಾವು ಅವರಿಗೆ ಒಂದು ಮಾಹಿತಿಯನ್ನು ಕೊಟ್ಟಾಗ ಮನೆ ಭೇಟಿ ಮಾಡಿದಾಗಲೂ ಕೂಡ ಆಯಿತು ಕಳಿಸ್ತೀವಂತಾರೆ ಸರ್ ಅದಾದ ನಂತರ ಏನಾಗುತ್ತೆ ಮಕ್ಕಳು ನಿರಂತರ ಗೈರು ಹಾಜರಾಗ್ತಾರೆ ಸೀಸನ್ ವೈಸ್ ಬರೋದೇ ಇಲ್ಲ ಸರ್ ಇಲ್ಲಿ ನಮಗೆ ಹೆಚ್ಚು ಅಂಕ ಪಡೆಯೋದಕ್ಕೆ ಏನಾಗ್ತಿದೆ ಇದೊಂದು ಕೂಡ ಹಿನ್ನಡೆ ಕಾರಣ ಅಂತ ಹೇಳಿ ನಿರಂತರವಾಗಿ ಹಾಜರಾತಿ ಹೊಂದಿರತಕ್ಕಂಥ ಗ್ರಾಮೀಣದ ಮಗು ನಿರಂತರ ಪಾಠ ಬೋಧನೆಯಲ್ಲಿ ತಲ್ಲಿನರಾದ್ರೆ ಪಾಠಗಳು ಕೂಡ ಸಾಕಷ್ಟು ಆಗಿರುತ್ತೆ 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 ಹೌದು ಸರ್ ಇವಾಗ ನಮಗೆ ಉದಾಹರಣೆಗೆ ನಮ್ಮ ಪಾಠಗಳ ಬೋಧನೆಯಲ್ಲಿ ಮಗು ಆ ಗೈರು ಆಜಾರದ ಸಂದರ್ಭದಲ್ಲಿ ನಡೆದಂತಹ ಪಾಠ ಪ್ರವಚನಗಳಲ್ಲಿ ಮಗುವಿಗೆ ಅಷ್ಟೊಂದು ಜ್ಞಾನ ಇರೋದಿಲ್ಲ ಶಾಲೆಗೆ ಬಂದಾಗ ನೀವು ಪ್ರಶ್ನೆ ಕೇಳಿದ್ರೆ ಸರ್ ಇಲ್ಲಿ ಹೆಚ್ಚು ಅಂಕ ಪಡಿಬೇಕಂದ್ರೆ ನಿರಂತರವಾಗಿ ಪಾಠ ಬೋಧನೆಯಲ್ಲಿ ತಲ್ಲಿನಾಗಿರ್ಬೇಕು ಆ ಪಾಠ ಬೋಧನೆಗಳನ್ನ ಅರಿತುಕೊಳ್ಬೇಕಾಗತ್ತೆ ಮತ್ತೆ ಅದನ್ನು ಪುನರಾವರ್ತನೆ ಮಾಡಬೇಕಾಗತ್ತೆ ಸರ್ ಇವತ್ತು ಹೆಚ್ಚು ಅಂಕ ಪಡ್ಕೊಳ್ಳೋದಿಕ್ಕೆ ನಮಗೆ ಮಗು ಸತತ ಮತ್ತು ನಿರಂತರವಾಗಿರ್ತಕ್ಕಂತಹ ಪರಿಶ್ರಮ ಇರಬೇಕಾಗತ್ತೆ ಸರ್ ಎಲ್ಲದಕ್ಕೂ ಮುಖ್ಯವಾಗಿ ಇವತ್ತು ಗ್ರಾಮೀಣ ಭಾಗದಲ್ಲೂ ಕೂಡ ಹೆಚ್ಚಿನ ಅಂಕ ಪಡೆದಂತಹ ಕೆಲವು ವಿದ್ಯಾರ್ಥಿಗಳು ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಈ ಎಲ್ಲಾ ಸಮಸ್ಯೆಗಳ ನ್ಯೂನತೆಗಳಿಂದ ಆಚೆ ಬಂದು ಅದನ್ನ ಮೆಟ್ಟಿ ನಿಂತು ಅಧ್ಯಯನವನ್ನ ಮಾಡಿ ಹೆಚ್ಚಿನ ಅಂಕ ಪಡೆದಿರ್ತಾರೆ ಸರ್ ನನ್ನ ಸಲಹೆ ಶಿಕ್ಷಕರಿಗೇನು ಅಂತಂದ್ರೆ ಆ ಗ್ರಾಮೀಣ ಭಾಗದಲ್ಲಿ ಏನಾದರೂ ವಿದ್ಯಾರ್ಥಿಗಳ ನಿರಂತರ ಹಾಜರಾತಿ ಮತ್ತು ನಿರಂತರ ಬೋಧನಾ ಪ್ರಕ್ರಿಯೆಗಳಲ್ಲಿ ಅವರು ತೊಡಗಿದ್ದೆ ಆದ್ರೆ ಖಂಡಿತ ಸರ್ ಅವರು ಕೂಡ ನಗರ ಮಟ್ಟದ ವಿದ್ಯಾರ್ಥಿಗಳಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸೋದಿಕ್ಕೆ ಸಾಧ್ಯತೆ ಇದೆ ಸರ್ ಇಲ್ಲಿ ಸಾಧ್ಯವೆಂದರೆ ಸಾಧ್ಯ ಅಸಾಧ್ಯವೆಂದರೆ ಸಾಧ್ಯ ಅಸಾಧ್ಯ ಆಗತ್ತೆ ಸರ್ ಹಾಗಾಗಿ ಇಲ್ಲಿ ಇನ್ವಾಲ್ವ್ಮೆಂಟ್ ಏನಾಗ್ತಾ ಇದೆ ಪರೀಕ್ಷೆ ಅಹ್ ಹತ್ರ ಬಂದಾಗ ಇವರು ಸಾಮಾನ್ಯವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಮಾನಸಿಕ ಸ್ಥಿತಿ ಇದೆ ಬಿಡು ಈಗಲೇ ಪರೀಕ್ಷೆ ಇಲ್ಲ ಬಿಡು ಜನ ಇದನ್ನು ಜುಲೈ ಜೂನು ಆಗಸ್ಟ್ ಜನವರಿಯಿಂದ ಓದಿರೋ ಈ ತರದ್ದು ಏನಾಗುತ್ತೆ ಸಡಿಲವಾಗಿರ್ತಕ್ಕಂಥ ಮಾನಸಿಕ ಸ್ಥಿತಿನೂ ಕೂಡ ಇವತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಲ್ಲಿ ಹೆಚ್ಚಂಕ ಪಡ್ಕೊಳ್ಳೋದಕ್ಕೆ ಹಿನ್ನಡೆ ಆಗ್ತಾ ಇದೆ ಸರ್ ಇಲ್ಲಿ ವೆರಿ ಸಿಂಪಲ್ ಸರ್ ನಗರ ಮಟ್ಟದ ಮಕ್ಕಳು ಏನು ಮಾಡಲ್ಲ ಸರ್ ಅವತ್ತಿನ ಪಾಠ ಓದಿ ಅದನ್ನ ಅಭ್ಯಾಸ ಮಾಡಿ ಪುನರಾವರ್ತನೆ ಮಾಡಿ ಅಭ್ಯಾಸ ಮಾಡ್ಕೊಂಡ್ಬಿಡ್ತಾರೆ ಮಾಡ್ಕೊಳ್ತಾರೆ ಸರ್ ಅವರು ಜಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಎಕ್ಸಾಮ್ ಹತ್ರ ಬಂದಾಗ ಹೊರೆ ಇಟ್ಕೊಳ್ಳೋದಿಲ್ಲ ಸರ್ ನಮ್ಮ ಗ್ರಾಮೀಣ ಭಾಗದ ಮಕ್ಕಳಲ್ಲಿ ಮಾನಸಿಕ ಸ್ಥಿತಿ ಹೇಗಿರುತ್ತೆ ಮತ್ತೆ ಪೋಷಕರು ಸುತ್ತಮುತ್ತ ಏನ್ ಮಾಡ್ತಾರೆ ಈಗ್ಲೇ ಅಲ್ಲ ಬಡಪ್ಪ ಇನ್ನು ಪರೀಕ್ಷೆ ಇನ್ನು ಮುಂದೆ ಇದೆ ನಮ್ಮಲ್ಲಿ ಒಂದು ಗಾದೆ ಇದೆ ಸರ್ ನೀವೇ ನಿಮ್ಮ ವಿಷಯಕ್ಕೆ ತಕ್ಕಂತೆ ಆಗಾಗ್ಲೂ ಆರಾಟ ಗಂಡ ಬಂದಾಗ ಹೋರಾಟ ನಮ್ಮ ಮಕ್ಳು ಹೆಂಗೆ ಅಂದ್ರೆ ಪರೀಕ್ಷೆ ಬಂದಾಗ ಪುಸ್ತಕ ಅವಾಗ ಅಧ್ಯಯನ ಮಾಡೋದು ಹಳೆಯ ವಿಷಯಗಳೆಲ್ಲ ಹೆಂಗ್ ಜ್ಞಾಪಕ ಇಟ್ಕೋಬೇಕು ಮೆದುಳು ಎಷ್ಟು ಅಂತ ಜ್ಞಾಪಕ ಅಲ್ವಾ ಮೊದಲಿನಿಂದಲೂ ಜೂನ್ ತಿಂಗಳಿನಿಂದಲೂ ಅಧ್ಯಯನ ಮಾಡಿದ್ರೆ ಸತತ ಪರಿಶ್ರಮವನ್ನು ಪರಿಶ್ರಮದಾಗ ಹೌದು ಅವರು ಪರೀಕ್ಷೆನಲ್ಲಿ ಎಂತಹ ಪ್ರಶ್ನೆಗಳನ್ನು ಕೇಳಿದ್ರು ಅದಕ್ಕೆ ಸಮರ್ಪಕವಾದ ಉತ್ತರವನ್ನು ಬರೆದು ಹೆಚ್ಚಿನ ಅಂಕಗಳನ್ನ ತೆಗಿತಾರೆ ಅಂತ ಒಂದು ನಿಮ್ಮ ಅಭಿಪ್ರಾಯ ಬರೀ ಶಿಕ್ಷಕರ ಪಾತ್ರನೇ ಸಾಕ ಅಥವಾ ಪೋಷಕರು ಕೂಡ ಇದರಲ್ಲಿ ಏನಾದರೂ ತೋರಿಸ್ಕೋಬೇಕಾ ಮಕ್ಕಳ ಅಧ್ಯಯನದಲ್ಲಿ ಎಸ್ ಒಳ್ಳೆ ಪ್ರಶ್ನೆ ಸರ್ ಇವತ್ತು ಯಾವುದೇ ಒಬ್ಬ ವಿದ್ಯಾರ್ಥಿ ಸಾಧಕನಾಗಬೇಕು ಅಂತಂದ್ರೆ ಅಥವಾ ಅವನು ತಾಲೂಕು ಮಟ್ಟ ರಾಜ್ಯ ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಅವನು ಸಾಧನೆ ಮಾಡಬೇಕು ಅಂತ ಅಂದ್ರೆ ಎಸ್ ಎಲ್ ಸಿ ಪರೀಕ್ಷೆನಲ್ಲಿ ಬರೀ ಶಿಕ್ಷಕರದ್ದು ಅಷ್ಟೇ ಪಾತ್ರ ಅಲ್ಲ ಸರ್ ಪೋಷಕರದ್ದು ಬಹಳಷ್ಟು ಪಾತ್ರ ಇರುತ್ತೆ ಯಾಕೆಂದ್ರೆ ಇವತ್ತು ನಾವು ತರಗತಿ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ನಾವು ವಿದ್ಯಾರ್ಥಿಗಳಿಗೆ ಸಾಕಷ್ಟು ಪಾಠ ಪ್ರವಚನಗಳನ್ನ ಮತ್ತು ಟಿಪ್ಸ್ಗಳನ್ನ ಕೊಡ್ತೇವೆ ಪರೀಕ್ಷಾ ಪದ್ಧತಿ ಬಗ್ಗೆ ನಾವು ಹೇಳಿರ್ತೇವೆ ಮತ್ತೆ ಉತ್ತರ ಪತ್ರಿಕೆಗಳು ಮತ್ತೆ ಪ್ರಶ್ನೆ ಪತ್ರಿಕೆಗಳನ್ನು ಬರೆಯುವ ರೀತಿ ಮತ್ತು ಪ್ರಶ್ನೆಗಳನ್ನು ಅರ್ಥೈಸ್ಕೊಳ್ಳುವ ರೀತಿ ಬಗ್ಗೆ ನಾವು ಚರ್ಚೆ ಮಾಡಿರ್ತೀವಿ ಸರ್ ಇದು ನಂತರ ಪೋಷಕರೇನ್ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ನಿಗಾ ವಹಿಸ್ಬೇಕಾಗುತ್ತೆ ಸರ್ ಇವತ್ತು ಯಾವ ವಿಷಯ ಟೈಮ್ ಟೇಬಲ್ ಸರ್ ಮಕ್ಕಳು ಆ ಮನೆಯಲ್ಲಿ ಒಂದು ವೇಳಾಪಟ್ಟಿನ ಹಾಕೊಂಡು ಪೋಷಕರು ಅಥವಾ ಅಣ್ಣ ತಮ್ಮ ಯಾರ್ ಪೋಷಕರು ಸ್ವಲ್ಪ ಸರ್ ಇಲ್ಲಿ ನಮಗೆ ಪ್ಲಸ್ ಪಾಯಿಂಟ್ ಆಗತ್ತೆ ಸರ್ ತರಗತಿ ಕೋಣೆಯಲ್ಲಿ ಅವನ ಒಂದು ಗ್ರಹಿಕೆ ಮತ್ತು ಅವನ ಒಂದು ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂಗೆ ಇದರ ನಂತರನೂ ಕೂಡ ಮಗುವಿಗೆ ಏನಾದ್ರೂ ಪುನರಾವರ್ತನೆ ಆಗುತ್ತೆ ಸರ್ ಮನೆಯಲ್ಲಿ ಈ ಹೆಚ್ಚು ಹೆಚ್ಚು ಪುನರಾವರ್ತನೆ ಆದಾಗ ಮಗುವಿನ ಮನಸ್ಸಿನಲ್ಲಿ ಇಲ್ಲಿ ಅಂದ್ರೆ ಸ್ವಲ್ಪ ಪೇರೆಂಟ್ಸ್ ಇಲ್ಲಿ ಎಜುಕೇಟೆಡ್ ಇರ್ತಾರೆ ಮತ್ತೆ ಎಜುಕೇಶನ್ ಇವತ್ತು ಸಮಾಜದಲ್ಲಿ ಒಂದು ತಿದ್ದುವಂತಹ ಮತ್ತು ಏನಾದ್ರು ಬದಲಾವಣೆ ಆಗ್ಬೇಕಂದ್ರೆ ಅದೊಂದು ವೆಪನ್ ಅಂತ ಗೊತ್ತಿರುತ್ತೆ ಸರ್ ಗ್ರಾಮೀಣ ಭಾಗದ ಅನಕ್ಷರಸ್ಥ ಪೋಷಕರಿದ್ದಾಗ ಅಂತಹ ಸಂದರ್ಭ ಮನೆಯ ವಾತಾವರಣದಿಂದ ಬರತಕ್ಕಂತ ಪ್ರತಿಭಾನ್ವಿತ ಮಗುವಿಗೂ ಕೂಡ ಸಕಾಲದಲ್ಲಿ ಸೂಕ್ತ ಮಾರ್ಗದರ್ಶನ ಕೊರತೆ ಆಗತ್ತೆ ಸರ್ ಆ ನಿಟ್ಟಿನಲ್ಲಿ ಇವತ್ತು ಇದೆ ಪರ್ಸೆಂಟೇಜ್ ಕಮ್ಮಿ ಆಗ್ತಾ ಇದೆ ಸರ್ ಪೋಷಕರು ಕೂಡ ಇವತ್ತು ಕೈ ಜೋಡಿಸಿದ್ದೆ ಆದರೆ ಆ ಮಕ್ಕಳ ಒಂದು ಭವಿಷ್ಯ ಕುರಿತು ಜವಾಬ್ದಾರಿಯನ್ನ ಹೊತ್ತಿದ್ದೆ ಆದರೆ ಖಂಡಿತ ಇವತ್ತು ಗ್ರಾಮೀಣ ಭಾಗದ ಮಕ್ಕಳು ಹೆಚ್ಚಿನ ಅಂಕ ಗಳಿಸೋದಕ್ಕೆ ಸಾಧ್ಯ ಇದೆ ಸರ್ ಶಿಕ್ಷಕರು ಅಂದ್ರೆ ಇವತ್ತು ನಾವು ಆರಂಭದಿಂದ ನಾವು ವಿದ್ಯಾರ್ಥಿಗಳಿಗೆ ಈ ಪರೀಕ್ಷಾ ಭಯ ನಿವಾರಣೆ ಮತ್ತು ಪರೀಕ್ಷೆ ಕುರಿತಂತಹ ಸೂತ್ರಗಳನ್ನು ನಾವು ಪದೇ ಪದೇ ಅವರಿಗೆ ಮನವರಿಕೆ ಮಾಡಬೇಕಾಗತ್ತೆ ಸರ್ ಸರ್ ವಿಜ್ಞಾನ ವಿಷಯದಲ್ಲಿ ಈ ಅತಿ ಸುಲಭವಾಗಿ ಅಂಕಗಳನ್ನು ಪಡೆಯೋದಕ್ಕೆ ಎಸ್ ಸರ್ ಯಾವುದಾದ್ರೂ ಮಾರ್ಗಗಳಿದೆಯಾ ಸುಲಭವಾಗಿ ಎಸ್ ಸರ್ ಇದು ಬಂದೇ ಬರುತ್ತೆ ಕ್ವಶನ್ಸು ಇದಕ್ಕೆ ನಾವು ಸುಲಭವಾಗಿ ಅಂಕಗಳನ್ನು ಅಂಕಗಳನ್ನ ಅಂತ ಅಂತಹಂತ ಪ್ರಶ್ನೆಗಳು ಈ ಚಿತ್ರಗಳು ಅಂತ ಇರ್ತದೆ ಎಸ್ ಸರ್ ನಮ್ಮ ವಿಜ್ಞಾನ ವಿಷಯದಲ್ಲಿ ಹನ್ನೆರಡು ಅಂಕಗಳಿಗೆ ಚಿತ್ರಗಳನ್ನು ಕೇಳಲಾಗುತ್ತೆ ಮಗು ಶೈಕ್ಷಣಿಕ ವರ್ಷ ಶುರುವಾಗೋದು ನಮಗೆ ಜೂನ್ ಜುಲೈಯಿಂದ ಸರ್ ನಾವು ಜೂನ್ ಇಂದ ಸ್ಟಾರ್ಟ್ ಆಗುತ್ತೆ ಆ ಜೂನ್ ಇಂದನೆ ಆ ವಿದ್ಯಾರ್ಥಿಗಳು ಎಲ್ಲಾ ಚಿತ್ರಗಳನ್ನ ಬರೆದು ಅಭ್ಯಾಸ ಮಾಡಿ ಮಾಡಿದ್ರೆ ಅವರು ಪ್ರಾಕ್ಟೀಸ್ ಮಾಡಿದ್ದಾರೆ ಒಂದ್ ಎರಡು ಮೂರು ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವ್ರ ಪಾಕೆಟ್ ಅಲ್ಲಿ ಹನ್ನೆರಡು ಅಂಕಗಳು ರೆಡಿ ರೆಡಿ ಸರ್ ಇನ್ನು ಉಳಿದಂತಹ ಯಾವ್ದಾದ್ರು ಚಿತ್ರಗಳು ಕೊಡ್ಲಿ ಪರೀಕ್ಷೆ ಅದು ರೆಡಿ ಆಗ್ಬೇಕು ಸರ್ ಒಂದು ಪಟ್ಟಿ ಕೊಟ್ಟಿದ್ದಾರೆ ಸರ್ ಚಿತ್ರಗಳ ಪಟ್ಟಿ ಇದೆ ಆ ಚಿತ್ರಗಳ ಪಟ್ಟಿ ಪ್ರಕಾರ ಪ್ರತಿ ಮಗು ಕೂಡ ಆರಂಭದಿಂದನೇ ಅದನ್ನ ಅಭ್ಯಾಸ ಮಾಡಿಬಿಟ್ರೆ ಹನ್ನೆರಡಕ್ಕೆ ಹನ್ನೆರಡು ಅಂಕಗಳನ್ನ ಸುಲಭವಾಗಿ ಪಡೆಯ ಚಿತ್ರಗಳಲ್ಲೇ ಸುಲಭವಾಗಿ ಮಾರ್ಕ್ಸ್ ತೆಗೆದಕ್ಕೆ ನಮ್ಮ ವಿಜ್ಞಾನ ವಿಷಯದಲ್ಲಿ ಚಿತ್ರಗಳನ್ನು ಹೊರತುಪಡಿಸಿ ಅದ್ರ ಅಲ್ದನೆ ಒಂದು ಅಂಕದ ಬಹುವಾಗ್ಯ ಪ್ರಶ್ನೆಗಳು ಕೂಡ ಜ್ಞಾನಕ್ ಸಂಬಂಧ ಸುಲಭವಾಗಿರುತ್ತೆ ಪಾಠ ಬೋಧನೆ ಸಂದರ್ಭದಲ್ಲಿ ಪಾಠ ಚೆನ್ನಾಗಿ ನಾವು ಅರ್ಥ ಅಂದ್ರೆ ಖಂಡಿತ ಒಂದು ಅಂಕದ ಬಹು ಆಯ್ಕೆ ಪ್ರಶ್ನೆಗಳೆಲ್ಲವನ್ನೂ ಕೂಡ ಆ ಮಗು ಆ ಬರೆಯುವಂತ ಸಾಮರ್ಥ್ಯ ಪಡ್ಕೊಳ್ತಾನೆ ಸರ್ ಅದಾದ್ಮೇಲೆ ಇನ್ನು ರಚನಾ ಸೂತ್ರಗಳಂತ ನಮ್ಮಲ್ಲಿ ಬರುತ್ತೆ ಸರ್ ಆ ರಚನಾ ಸೂತ್ರಗಳನ್ನ ಮಗು ಬರೆಯೋದನ್ನು ಅಭ್ಯಾಸ ಮಾಡಿದ್ರೆ ಅಲ್ಲಿ ಕೂಡ ಎರಡು ಅಂಕಗಳು ಗಳಿಸೋದಿಕ್ಕೆ ಸಾಧ್ಯತೆ ಇದೆ ಸರ್ ಮತ್ತೆ ಇಲ್ಲಿ ಚಕ್ಕರ್ ಬೋರ್ಡ್ ಅಂತ ಬರುತ್ತೆ ಸರ್ ನಮ್ಗೆ ಮೆಂಡಲ್ ಏಕತಲೀಕರಣ ದ್ವಿತಲೀಕರಣ ಚಕ್ಕರ್ ಬೋರ್ಡ್ ಬರುತ್ತೆ ಅದು ಕೂಡ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅಂತ ಹೇಳ್ತೀವಿ ಸರ್ ಅದನ್ನು ಪ್ರಾಕ್ಟೀಸ್ ಮಾಡಿದ ಅಂಕಗಳು ಬರುತ್ತೆ ಸರ್ ಸೊ ವ್ಯತ್ಯಾಸಗಳನ್ನೋದು ಕೂಡ ನಾವು ಭಾಗ ಎ ಭಾಗ ಬಿ ಭಾಗ ಸಿ ಅಂತಕ್ಕಂಥ ಒಂದು ಪರೀಕ್ಷಾ ಪದ್ಧತಿಯಲ್ಲಿ ಇದೆ ಪ್ರಶ್ನೆ ಪತ್ರಿಕೆಯಲ್ಲಿ ಅಲ್ಲೂ ಕೂಡ ಆ ಒಂದ್ ಎರಡ್ ಮೂರ್ ಎರಡರಿಂದ ನಾಲ್ಕು ಅಂಕಗಳನ್ನು ಅವ್ರು ಗಳಿಸಿಕೊಳ್ಳೋದಕ್ಕೆ ಇನ್ನು ಫಿಕ್ಸ್ ಅಂತ ಹೇಳಿದ್ರೆ ಲೆಕ್ಕಗಳು ಬರುತ್ತೆ ಸರ್ ಅದು ಬಹಳ ಸುಲಭ ಸರ್ ಬಹುತೇಕ ವಿದ್ಯಾರ್ಥಿಗಳು ಯಾವ ವಿಜ್ಞಾನದ ಯಾವ ವಿಷಯದಲ್ಲಿ ಬರ್ತದೆ ಸರ್ ನಮಗೆ ಇಲ್ಲಿ ವಿಜ್ಞಾನದಲ್ಲಿ ಭೌತಶಾಸ್ತ್ರದಲ್ಲಿ ಎರಡು ಪಾಠಗಳಿದೆ ಅಲ್ಲಿ ವಿದ್ಯುತ್ ಶಕ್ತಿ ಅಂತ ಒಂದು ಪಾಠ ಇದೆ ಸರ್ ಬೆಳಕು ಪ್ರತಿಫಲನ ಪ್ರಾಬ್ಲಮ್ಸ್ ಬರುತ್ತೆ ಸರ್ ಅದು ತುಂಬಾ ಸುಲಭ ಇರುತ್ತೆ ಸರ್ ಅಲ್ಲೇ ಲೆಕ್ಕವನ್ನ ಕೊಟ್ಟಿರ್ತಾನೆ ಮಗು ಸೂತ್ರವನ್ನು ಅನ್ವಯಿಸಿ ಆ ಸೂತ್ರಕ್ಕೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು ಆದೇಶ ಮಾಡಿ ಅಹ್ ಗಣಿತದ ಮೂಲಕ್ರಿಯೆಗಳನ್ನು ಮಾಡೋದ್ರ ಮೂಲಕ ಉತ್ತರ ಮಾಡ್ಬಿಟ್ರೆ ನಾಲ್ಕಕ್ಕೆ ನಾಲ್ಕು ಐದಕ್ಕೆ ಐದು ಅಂಕಗಳನ್ನು ಗಳ ಸಾಧ್ಯತೆ ಇದೆ ಸರ್ ಇಲ್ಲಿ ಬಹುತೇಕ ಮಕ್ಕಳು ಅದನ್ನ ಪ್ರಾಕ್ಟೀಸ್ ಮಾಡಕ್ ಹೋಗೋದಿಲ್ಲ ಸರ್ ಮೋರ್ ಓವರ್ ಇಲ್ಲಿ ಏನಾಗುತ್ತೆ ಅಂದ್ರೆ ಅನ್ವಯಿಕ ಪ್ರಶ್ನೆಗಳು ನಮಗೆ ಅಪ್ಲಿಕೇಶನ್ ಕ್ವಶನ್ಸ್ ಇರುತ್ತೆ ಸರ್ ಅಪ್ಲಿಕೇಶನ್ ಕ್ವಶನ್ಸ್ ಏನ ಮಕ್ಕಳಿಗೆ ಸ್ವಲ್ಪ ಡಿಫಿಕಲ್ಟಿ ಆಗುತ್ತೆ ಯಾಕೆ ಅಂತಂದ್ರೆ ಇವತ್ತು ತರಗತಿ ಕೋಣೆಯಲ್ಲಿ ಅಪ್ಲಿಕೇಶನ್ ಕ್ವಶನ್ಸ್ ಗಳ ಸ್ವರೂಪ ಅದರ ಅನುಭವ ಮತ್ತು ಅರ್ಥೈಸುವಿಕೆಯನ್ನು ನಾವು ಹೆಚ್ಚೆಚ್ಚು ಮನನ ಮಾಡಬೇಕಾಗುತ್ತೆ ತರಗತಿಗಳಲ್ಲಿ ಸರ್ ಅವಾಗ ಏನಾಗುತ್ತೆ ಅಪ್ಲಿಕೇಶನ್ಸ್ ಕ್ವಶನ್ಸ್ ಕೂಡ ಮಕ್ಕಳಿಗೆ ಈಸಿ ಆಗುತ್ತೆ ಸರ್ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಒಂದು ಸಂತುಲಿತ ಪ್ರಶ್ನೆ ಪತ್ರಿಕೆಯಲ್ಲಿ ವಿಜ್ಞಾನದಲ್ಲಿ ಪಾಸಾಗೋದು ತುಂಬ ಸರಳವಾಗಿ ಮತ್ತು ಸುಲಭವಾಗಿದೆ ಸರ್ ಬಟ್ ಆರಂಭದಿಂದ ಅದನ್ನು ಅಭ್ಯಾಸ ಮಾಡಬೇಕು ಆ ನಿಟ್ಟಿನಲ್ಲಿ ಮಕ್ಕಳನ್ನು ಶಿಕ್ಷಕರು ಮೋಟಿವೇಟ್ ಮಾಡಿ ಅವ್ರನ್ನ ಸನ್ನದ್ಧರಾಗಿಸ್ತಕ್ಕಂಥ ಜವಾಬ್ದಾರಿ ಇರುತ್ತೆ ಸರ್ ಒಳ್ಳೆಯ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ ಸರ್ ನಿಜವಾಗ್ಲೂ ಕೂಡ ನಿಮ್ಮ ಚರ್ಚೆಯ ವಿಷಯವನ್ನು ವಿದ್ಯಾರ್ಥಿಗಳು ಕೇಳಿದ್ದೇ ಆದರೆ ಅವರು ಈ ವರ್ಷದಲ್ಲಿ ಏನು ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ ಈಗ ಅಭ್ಯಾಸ ಮಾಡಿದ್ದಾರೆ ಶಾಲೆಗಳಲ್ಲಿ ಅಂದರೆ ತಮ್ಮನ್ನು ತಾವು ಈಗಲಿಂದಲೇ ತೊಡಗಿಸ್ಕೊಂಡು ತೊಡಗಿಸ್ಕೊಂಡು ಅಧ್ಯಯನದಲ್ಲಿ ಶುರು ಮಾಡಿದರೆ ಅವರು ಮಾರ್ಚ್ ಪರೀಕ್ಷೆನಲ್ಲಿ ನಿಜವಾಗ್ಲೂ ಕೂಡ ಹೆಚ್ಚು ಹೆಚ್ಚು ಅಂಕಗಳನ್ನು ತೆರೆಯೋದಕ್ಕೆ ಅನುಕೂಲ ಆಗುತ್ತದೆ ಜೊತೆಗೆ ಇದರಲ್ಲಿ ಶಿಕ್ಷಕರು ಪೋಷಕರು ಕೂಡ ತಮ್ಮ ಪಾತ್ರವನ್ನು ಅದರಲ್ಲಿ ತೋರಿಸ್ಬೇಕು ತೋರಿಸ್ಬೇಕಾದರೆ ಶಿಕ್ಷಕರು ಪೋಷಕರ ಪಾತ್ರ ಇಲ್ಲದೆ ಹೋದರೆ ಬರೀ ಮಗುನೇ ಕೂಡ ಅಧ್ಯಯನ ಮಾಡೋದು ತೊಡಗ ಆಗಲ್ಲ ಮತ್ತು ಪ್ರಾಯೋಗಿಕವಾಗಿಯೂ ಕೂಡ ಮಗುವನ್ನು ತೊಡಸ್ಕೊಳ್ಳೋದು ಹೇಗೆ ಹೆಚ್ಚು ಹೆಚ್ಚು ಅಂಕಗಳನ್ನು ತೆಗೆಯೋದು ಹೇಗೆ ಅನ್ನೋದನ್ನು ನಿಜವಾಗ್ಲೂ ಕೂಡ ನೀವು ನಮ್ಮ ವಿದ್ಯಾರ್ಥಿಗಳಿಗೆ ಶ್ರೋತೃಗಳಿಗೆ ತಮ್ಮ ಅನುಭವವನ್ನು ಹಂಚ್ಕೊಂಡಿದ್ದೀರಿ ನಿಮಗೆ ನಮ್ಮ ಬಿ ಸಿ ಸುದ್ದಿ ಪೋರ್ಟಲ್ ಮೂಲಕ ಅನಂತ ಅನಂತ ನಮಸ್ಕಾರಗಳನ್ನು